Yeah, what's up guys, welcome back our new GTA 5 video guys. And last episode ನೀವೆಲ್ಲ ನೋಡಿದ್ರಿ, ಗ್ರೀನ್ ಕ್ರಿಮಿನಲ್ ಲಾಸ್ಟ್ ಗ್ಯಾಂಗ್ ಅವರು ಕಿಡ್ನಾಪ್ ಮಾಡ್ಕೋಗಿದ್ರು. ಆ್ಯಂಡ್ ನಾನು ಮತ್ತು ರೆಡ್ ಕ್ರಿಮಿನಲ್ ಆ್ಯಂಡ್ ಫ್ರಾಂಕ್ಲಿನ್ ಮತ್ತು ರೆಡ್ ಕ್ರಿಮಿನಲ್ ಇನ್ನೊಬ್ಬ ಬಾಡಿಗಾರ್ಡು ಗೈಸ್ ಲಾಸ್ಟ್ ಗ್ಯಾಂಗ್ ಇರುವಂಥ ಒಂದು ಅವ್ರ ಸೀಕ್ರೆಟ್ ಬೇಸಿಗೆ ಹೋಗಿ ಸೀದಾ ಹೋಗಿ ಅಟ್ಯಾಕ್ ಮಾಡಿಬಿಟ್ಟು ಗ್ರೀನ್ ಕ್ರಿಮಿನಲ್ ಹಿಂಗೆ ವಾಪಸ್ ಕರ್ಕೊಬಂದ್ವಿ. ಆ್ಯಂಡ್ ಫೈನಲಿ ಗೈಸ್, ಯಾಕೆ ಅವ್ರನ್ನ ಕಿಡ್ನಾಪ್ ಮಾಡಿದ್ರು ಗ್ರೀನ್ ಕ್ರಿಮಿನಲ್ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಸೊ ಅದಕ್ಕೆ ಅಂತ ಗೈಸ್ ಫ್ರಾಂಕ್ಲಿನ್ ಮತ್ತು ರೆಡ್ ಕ್ರಿಮಿನಲ್ ಬಾಡಿಗಾರ್ಡ್ ಏನಿದ್ದ ಅವನ್ನ ಅಲ್ಲೇ ಬಿಟ್ಬಿಟ್ಟು ನಾವು ಮೂರು ಜನ ವಾಪಸ್ ಬಂದ್ವಿ. ರೆಡ್ ಕ್ರಿಮಿನಲ್ ಆ್ಯಂಡ್ ಮೈಕಲ್ ಮತ್ತು ಗ್ರೀನ್ ಕ್ರಿಮಿನಲ್ ಅವ್ರ ಮನೆಗೆ ವಾಪಸ್ ಬಂದರು. ಬಟ್ ಇವಾಗ ಫೈನಲಿ ಗೈಸ್ ಫ್ರಾಂಕ್ಲಿನ್ ಕಡೆಯಿಂದ ಫೋನ್ ಬಂದಿದೆ, ನೀವು ಎಲ್ಲಿದ್ದೀರಾ ಬೇಗ ಬಾ, ಆಲ್ರೆಡಿ ಅವ್ನು ಲಾಸ್ಟ್ ಗ್ಯಾಂಗ್ ಒಬ್ಬನ್ನ ಹಿಡ್ಕೊ ಬಂದಿದ್ದೀವಿ. ಅವ್ನು ಲಾಸ್ಟಿಗೆ ಇದ್ದಿದ್ದು ಅವನೊಬ್ಬನೇ. ಆ್ಯಂಡ್ ಬೇರೆ ಅವ್ರ ಗ್ಯಾಂಗ್ ಅವ್ರ ಮೆಂಬರ್ಸ್ ಬರೋಕ್ಕೂ ಮುಂಚೆ ನಾವು ಆಲ್ರೆಡಿ ನಮ್ಮ ಸೀಕ್ರೆಟ್ ಬೇಸಿಗೆ ಬಂದಿದ್ದೀವಿ. ನಮ್ಮ ಸೀಕ್ರೆಟ್ ಬೇಸ್ ಅಂದರೆ ಗೈಸ್ ಲಾಸ್ಟ್ ಎಪಿಸೋಡಲ್ಲಿ ನೀವೆಲ್ಲ ನೋಡಿರ್ತೀರ, ಲೆಸ್ಟರ್ದು ಒಂದು ಸೀಕ್ರೆಟ್ ಬೇಸ್ ಇದೆ. ಅಲ್ಲಿ ಆಲ್ರೆಡಿ ಇವಾಗ ಬಾಡಿಗಾರ್ಡು ಮತ್ತು ಫ್ರಾಂಕ್ಲಿನ್ ಒಬ್ಬನ್ನ ಕರ್ಕೊ ಬಂದಿದ್ದಾರೆ ಲಾಸ್ಟ್ ಗ್ಯಾಂಗನ್ನ. ನೋಡೋಣ ಗೈಸ್ ಅವ್ನು ಏನು ಬಾಯ್ ಬಿಡ್ತಾನಾದ್ರು ಏನಕ್ಕೆ ಕಿಡ್ನಾಪ್ ಮಾಡೋಣ ಅನ್ನೋದು ಮೇನ್ ಬೇಕಾಗಿರೋ ವಿಷಯ. ಅಲ್ಲಿಗೆ ಹೋಗೋದು, ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನು ಹೇಳ್ತಾರೆ ಅಂತ. ಅಲ್ಲಿ ಗೈಸ್ ಫೈನಲಿ ಆ ಲೊಕೇಶನ್ ಹತ್ರ ಬಂದಿದ್ದೀವಿ. ಆ್ಯಂಡ್ ಗೈಸ್ ನಿಮ್ಗೆಲ್ರಿಗೂ ಗೊತ್ತು ನಮ್ಮ ಹತ್ರ ಲ್ಯಾಂಬರ್ಗಿನಿ ಕಾರ್ ಇದೆ. ಬಟ್ ಈ ಕಾರಲ್ಲಿ ಯಾಕೆ ಬಂದಿದ್ದೀನಿ ಅಂದರೆ ಇದು ಬಂದ್ಬಿಟ್ಟು ಗೈಸ್ ರೆಡ್ ಕ್ರಿಮಿನಲ್ದು. ಲಾಸ್ಟ್ ಸತಿ ಬಂದಾಗ ಮೈಕಲ್ ಹತ್ರ ಯಾವುದೋ ಕಾರ್ ಇರಲಿಲ್ಲ ಅಂತ, ಸೊ ಈ ಕಾರ್ನ ಎತ್ಕೊಂಡು ಹೋಗಿದ್ವಿ. ಇವಾಗ ಸೀದಾ ಗೈಸ್ ಫಸ್ಟ್ ಈ ಕಾರ್ನು ಕೂಡ ರಿಟರ್ನ್ ಮಾಡಬೇಕು. ಅದಕ್ಕೂ ಮುಂಚೆ ನಾವು ಹೋಗಿ ಫಸ್ಟ್ ಕೇಳಬೇಕು ಲಾಸ್ಟ್ ಗ್ಯಾಂಗನ್ನ, ಗ್ರೀನ್ ಕ್ರಿಮಿನಲ್ ಯಾಕೆ ಕಿಡ್ನಾಪ್ ಮಾಡಿದೆ ಅಂತ ಕೇಳಬೇಕು ಗೈಸ್. ಆ್ಯಂಡ್ ಆ ಮ್ಯಾಟರ್ ಗೊತ್ತಾಗಬೇಕು. ಕೆ ರೆಡ್ ಕ್ರಿಮಿನಲ್ ಬಂದ್ಬಿಟ್ಟು ಗೈಸ್ ಅದೊಂದೇ ವಿಷಯ ಹೇಳ್ತಿರೋದು. ಆ್ಯಂಡ್ ಇಲ್ಲಿ ನೋಡ್ಬೋದು ಗುರು, ಇಲ್ಲಿ ಯಾರೋ ಸೀಕ್ರೆಟ್ ಬೇಸ್ ಐತೆ ಅಂದರೆ ಯಾರಿಗೂ ಕೂಡ ಗೊತ್ತೇ ಆಗಲ್ಲ. ಆ್ಯಂಡ್ ನೋಡೋದು ಗೈಸ್ ಈ ವೇರ್ ಹೌಸ್ ಹೋಗೋಣ, ನಾರ್ಮಲ್ ವೇರ್ ಹೌಸ್ ಥರ ಕಾಣಿಸುತ್ತೆ ಔಟ್ ಸೈಡಿಂದ, ಬಟ್ ಒಳಗಡೆ ಮಾತ್ರ ಗೈಸ್ ನೆಕ್ಸ್ಟ್ ಲೆವೆಲಾಗಿ ಇದೆ. ಇಲ್ಲಿ ನೋಡ್ಬೋದು ರೈಟ್ ಸೈಡು ಇದೆಲ್ಲ ಫೇಕ್ ಅಮೌಂಟು, ಆಮೇಲೆ ರಿಯಲ್ ಅನ್ಕೋಬೇಡ್ರಿ, ಸುಮ್ಮನೆ ಇಟ್ಟಿರೋದು. ವೆಪನ್ ಮಾತ್ರ ಪಕ್ಕ ಒರಿಜಿನಲ್ಲೇ. ಆದರೆ ಇದು ಯಾರಿಗೂ ಗೈಸ್ ಅವ್ನು ಡೀಲ್ ಮಾಡೋಕೆ ಇಟ್ಕೊಂಡಿದ್ದಾನೆ ಲೆಸ್ಟರ್, ಬಟ್ ಇದು ಯಾರು ಕೊಡಲ್ಲ. ಓಕೆ, ಇಲ್ಲಿ ನೋಡ್ಬೋದು ಗೈಸ್ ಫ್ರಾಂಕ್ಲಿನ್ ಆಲ್ರೆಡಿ ರೆಡಿಯಾಗಿ ಕೂತವನು. ಇಲ್ಲಿ ಆಲ್ರೆಡಿ ನೋಡ್ರಿ ಒಬ್ಬನ ಆಲ್ರೆಡಿ ಮಂಗ್ಸ್ಬಿಟ್ಟವ್ರೆ ಅವನಿಗೆ ಹೊಡೆದು. ಇವ್ರು ಆಲ್ರೆಡಿ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ನಾವೇನು ಮಾಡೋಕ್ಕಾಗಲ್ಲ. ಈಗ ನಾನು ಸ್ವಲ್ಪ ಟ್ರೀಟ್ಮೆಂಟ್ ಕೊಡಬೇಕು ಗೈಸ್, ಕೊಡೋಣ. ಅದಕ್ಕೂ ಮುಂಚೆ ಫ್ರಾಂಕ್ಲಿನ್ ಹತ್ರ ಮಾತಾಡೋಣ. ಆಲ್ರೈಟ್ ಗೈಸ್, ಫೈನಲಿ ಇವ್ನು ಹೇಳ್ತಿದ್ದಾನೆ ಗೈಸ್ ಏನಕ್ಕೆ ಕಿಡ್ನಾಪ್ ಮಾಡಿದ್ದು ಅಂತ. ಆಲ್ರೈಟ್ ಗೈಸ್, ಇವ್ನು ನೋಡ್ಬೋದು ಯಾವ ಲೆವೆಲ್ ರಕ್ತ ಬರಂಗೆ ಹೊಡೆದಿದ್ದಾರೆ ಅಂದರೂ ಕೂಡ ಬಾಡಿಗಾರ್ಡ್ ಇರುತ್ತೆ. ನಾನು ಹೇಳಿದ್ದೀನಿ ಬಾಡಿಗಾರ್ಡ್ ನೀನು ತಲೆ ಕೆಡಿಸ್ಕೊಡೆ ಇರುವಂತ. ಓಕೆ ಗೈಸ್, ಇವ್ನಿಗೆ ಬರ್ರಿ, ಇವ್ನಿಗೆ ಫಸ್ಟ್ ಇವ್ನ ಜೊತೆ ಫೈಟ್ ಆಡಬೇಕು ಅಲ್ಲ. ಓಕೆ ಗೈಸ್, ಇವ್ನಿಗೆ ಎಷ್ಟು ಹೊಡ್ರು ಏನಂದ್ರೆ ಏನು ಆಯ್ತಾನೆ ಇಲ್ಲ, ಇವ್ನಿಗೆ ಏನಾಗೈತೆ ಗೊತ್ತಿಲ್ಲ. ಓಕೆ, ಅಣ್ಣ ಗನ್ ಎತ್ಕೊ ತೋರ್ಸೋಣ. ಓಕೆ, ಅಣ್ಣ ಫುಲ್ ಗನ್ ಎತ್ಕೊಂಡ ತಕ್ಷಣ ಎದುರ್ಕೊತಾನೆ ಗೈಸ್. ಫೈನಲಿ ಗೈಸ್ ಇವನ್ನ ಕ್ಲಿಯರ್ ಮಾಡೋ ಟೈಮ್ ಬಂತು. ಓಕೆ, ಈಗ ಇವನಿಂದ ನಮಗೇನು ಯೂಸ್ ಇಲ್ಲ, ಏನಕ್ಕೆ ಅವನ್ನ ಕಿಡ್ನಾಪ್ ಮಾಡಿದೆ ಅಂತ ಗೊತ್ತಾಯಿತು. ಆಲ್ರೆಡಿ ಗೈಸ್ ನಿಮ್ಗೆಲ್ರಿಗೂ ಗೊತ್ತು ಯಾವ ವಿಷಯಕ್ಕೋಸ್ಕರ ಅವ್ನು ಕಿಡ್ನಾಪ್ ಮಾಡಿರ್ತಾನೆ ಅಂತ. ಬಂದ್ಬಿಟ್ಟು ಗೈಸ್ ಒಬ್ಬ ಬಿಗ್ ಮಾಫಿಯಾ ಅಂತ ಒಬ್ಬ ಇದ್ದಾನೆ, ನಮ್ಮ ಮಾಫಿಯಾ ಕಿಡ್ನಾಪ್ ಮಾಡಿದ್ದು. ಆಲ್ರೆಡಿ ಗೈಸ್ ಅವ್ನ ಮಗನ ಕಾರ್ನ ನಾವು ಏನು ಕಳ್ತನ ಮಾಡಿದ್ವಿ, ಕಳ್ತನ ಮಾಡಿಬಿಟ್ಟು ಇವಾಗ ರೆಡ್ ಕ್ರಿಮಿನಲ್ ಗ್ರೀನ್ ಕ್ರಿಮಿನಲ್ ಕೊಟ್ವಿ. ಆ್ಯಂಡ್ ಅದಕ್ಕೆ ಒಳ್ಳೆ ಅಮೌಂಟಾಗಿ ಕೊಟ್ಟರು. ಆ್ಯಂಡ್ ಅದೇ ಅಮೌಂಟಲ್ಲಿ ಕಾರ್ನು ಕೂಡ ತಗೊಂಡಿರೋದು ನಿಮಗೂ ಗೊತ್ತು. ಸೊ ಅದೇ ವಿಷಯಕ್ಕೆ ಅವನು ಗೈಸ್ ಇವ್ರನ್ನ ಕಿಡ್ನಾಪ್ ಮಾಡೋಕ್ಕೆ ಹೇಳಿದಂತೆ. ಬಟ್ ಆದರೆ ಕಾರ್ನ ಕಳ್ತನ ಮಾಡಿಸಿರೋದು ಅವ್ರು ಅಂತ ಗೊತ್ತಾರೆ, ಕಳ್ತನ ಮಾಡಿರೋದು ಯಾರಂತ ಅವ್ನಿಗೆ ಇನ್ನೂ ಗೊತ್ತಿಲ್ಲ. ಇದು ನಮ್ಗೆ ಇನ್ನೂ ಒಳ್ಳೇದೇ. ಓಕೆ, ಮಾಸ್ಕ್ ಹಾಕೋ ಹೋಗಿದ್ದರಿಂದ ಇದಾಯಿತು. ಆ್ಯಂಡ್ ಗೈಸ್ ಇವಾಗ ಮಾಫಿಯಾ ಬಂದ್ಬಿಟ್ಟು ಲಾಸ್ ಸ್ಯಾಂಟೋಸ್ ಇವಾಗ ನಾವಿರೋ ಸಿಟಿಗೆ ಎಂಟ್ರಿ ಕೊಡ್ತಾ ಇದ್ದಾನಂತೆ. ಅದು ಬಂದು ಗೈಸ್ ಇನ್ನು 2-3 ಡೇಸಲ್ಲಿ ಬರ್ತಾನೆ ಅಂತ ಹೇಳಿದ್ದಾನೆ. ಓಕೆ ಗೈಸ್, ಇವಾಗ ಜಸ್ಟ್ ತಾನೇ ರೆಡ್ ಕ್ರಿಮಿನಲ್ ಮತ್ತು ಗ್ರೀನ್ ಕ್ರಿಮಿನಲ್ ಫೋನ್ ಮಾಡಿದ್ರು. ಅವ್ರು ಹೇಳ್ತಾರೆ ಇಷ್ಟೇ ಗೈಸ್, ಇವಾಗ ಅವ್ನು ಮಾಫಿಯಾ ಬರ್ತಾನೆ ಮತ್ತೆ ಫೈಟ್ ಆಗುತ್ತೆ, ಅವನಂತೂ ನಮ್ಮ ಜೀವಂತವಾಗಿ ಬಿಡಲ್ಲ. ಸೊ ಅದಕ್ಕೋಸ್ಕರ ನಾನು ಇವಾಗ ಇಲ್ಲಿ ಸಿಟಿ ಬಿಟ್ಟಿದ್ದೀನಿ ಅಂತ ಹೇಳೋನೆ. ಆ್ಯಂಡ್ ಈ ಸಿಟಿ ಬಿಟ್ಟು ಗೈಸ್ ಅವ್ರದ್ದೇ ಒಂದು ಐಲ್ಯಾಂಡ್ ಇದೆ, ಐಲ್ಯಾಂಡಿಗೆ ಹೋಗಿದ್ದಾರೆ. ಸೊ ಇವಾಗ ಏನು ಮಾಡಬೇಕಂತ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ಮತ್ತು ನನಗೆ ಇನ್ನೊಂದು ಹೇಳ್ದ, ನಿನಗೆ ಅಂತ ಮನೇಲಿ ಒಂದು ಸರ್ಪ್ರೈಸ್ ಇದೆ, ನೀನು ಮನೆಗೆ ಹೋಗ್ಬಿಟ್ಟು ನೋಡು ಅಂತ ಹೇಳೋನೆ. ಓಕೆ ಗೈಸ್, ಇವ್ರ ಮನೆಗೆ ಹೋಗ್ಬೇಕು. ಹಂಗೆ ಈ ಕಾರ್ನ ನಾನು ಹೇಳ್ದೆ, ನಿನ್ನ ಕಾರ್ ನನ್ನ ಹತ್ರನೇ ಐತೆ ಅಂದಿದ್ದಕ್ಕೆ ಅವ್ನ ಜೊತೆ ಇರೋ ಬಾಡಿಗಳನ್ನ ಕರ್ಕೊಂಡೋಗಿ ಅವ್ನ ಕಾರ್ ಕೊಡು ಅಂತ ಹೇಳೋನೆ. ಓಕೆ ಗೈಸ್, ಫ್ರಾಂಕ್ಲಿನಿಗೆ ಹೇಳ್ತೀನಿ, ಇಲ್ಲಿಗೆ ಫ್ರಾಂಕ್ಲಿನ್ ಇಲ್ಲೇ ಇರ್ತಾನೆ, ನಾನು ಅವ್ನ ಬಾಡಿಗಳನ್ನ ಕರ್ಕೊ ಹೋಗೋದು. ಆಲ್ರೆಡಿ ಗೈಸ್, ಇವನ್ನ ಸೀದಾ ಕರ್ಕೊಂಡು ಆ್ಯಂಡ್ ಇವಾಗ ರೆಡ್ ಕ್ರಿಮಿನಲ್ ಇರೋ ಮನೆಗೆ ಹೋಗೋಣ. ಮನೆಗೆ ಹೋಗಿ ನೋಡೋಣ. ಓಕೆ ಗೈಸ್, ಇಲ್ಲಿ ಫ್ರಾಂಕ್ಲಿನ್ ಮಿಕ್ಕಿದ್ದು ನೋಡ್ಕೊತಾನೆ, ಅವ್ನ ಬಾಡಿ ಏನಿದೆ ಬಾಡಿನ ತೆಗ್ದಾಕ್ತಾನೆ, ರಿಮೂವ್ ಮಾಡಿಸ್ತಾನೆ ಇದನ್ನ. ಈಗ ಅವ್ನ ಬಾಡಿಗಳನ್ನ ಕರ್ಕೊ ಹೋಗೋಣ. ಗೈಸ್, ಇವಾಗ ಏನು ಸರ್ಪ್ರೈಸ್ ಇದೆ ಅಂತಲೂ ಗೊತ್ತಿಲ್ಲ. ಆ್ಯಂಡ್ ಅಲ್ಲಿಗೆ ಹೋದ್ಮೇಲೆ ನೋಡೋಣ ಏನು ಸರ್ಪ್ರೈಸ್ ಇಟ್ಟಿರ್ಬೋದು ಮೈಕಲಿಗೋಸ್ಕರ ಅಂತ. ಆ್ಯಂಡ್ ಅದು ಕೂಡ ಏನು ಫ್ರೀಯಾಗಿ ಏನು ಕೊಡ್ತಾಯಿಲ್ಲ, ಗ್ರೀನ್ ಕ್ರಿಮಿನಲ್ನ ಏನು ಲಾಸ್ಟ್ ಗ್ಯಾಂಗ್ ಅವರಿಂದ ಬಚಾವ್ ಮಾಡಿದ್ವಿ, ಸೊ ಅದಕ್ಕೋಸ್ಕರ ಕೊಡ್ತಾ ಇದ್ದಾರೆ. ಓಕೆ ಗೈಸ್, ಇವಾಗ ಸೀದಾ ಅವ್ರ ಮನೆಗೆ ಹೋಗೋಣ. ಆ್ಯಂಡ್ ಅವ್ರ ಮನೇಲಿ ಏನು ಸರ್ಪ್ರೈಸ್ ಇಟ್ಟದ ನಾನು ನೋಡಬೇಕು ಗುರು. All right guys, finally guys ಬಂದ್ಬಿಟ್ಟು ಇವಾಗ ರೆಡ್ ಕ್ರಿಮಿನಲ್ ಮನೆ ಹತ್ರ ಇದ್ದೀವಿ. ಆ್ಯಂಡ್ ಗೈಸ್, ಈ ಕೆಲಸ ಮುಗಿದ ತಕ್ಷಣ ಅಲ್ಲಿ ಏನು ಸರ್ಪ್ರೈಸ್ ಇದೆ ಅದು ನೋಡಬೇಕು. ಆ್ಯಂಡ್ ಅವ್ನ ಕಾರ್ನ ಅವ್ನಿಗೆ ರಿಟರ್ನ್ ಮಾಡೋದ, ರೆಡ್ ಕ್ರಿಮಿನಲ್ ಕಾರ್ನ ಕೊಟ್ಬಿಟ್ಟು ಗೈಸ್ ಇವಾಗ ಸೀದಾ ಟ್ರಾವರ್ ಮನೆಗೆ ಹೋಗಬೇಕು. ಟ್ರಾವರ್ ಮನೆಗೆ ಯಾಕಂದರೆ ಗೈಸ್ ಮಾಫಿಯಾ ಟೀಮ್ ಅಂದರೆ ತುಂಬ ತುಂಬ ಸ್ಟ್ರಾಂಗ್ ಇದ್ದಾರೆ. ಬಟ್ ನಮ್ಮ ಹತ್ರ ಅಷ್ಟು ಪವರು ಇಲ್ಲ, ಅಂದ್ರೆ ನಮ್ಮ ಟೀಮಲ್ಲಿ ಆ ಥರ ಯಾರೂ ಇಲ್ಲ ಗೈಸ್. ಫ್ರಾಂಕ್ಲಿನ್ ಮೈಕಲ್ ಬಿಟ್ಟರೆ ಇನ್ಯಾರು ಆ ಥರ ಫೈಟ್ ಮಾಡೋರು ಯಾರೂ ಇಲ್ಲ. ಲೆಸ್ಟರ್ ಏನಾದರೂ ಹ್ಯಾಕಿಂಗು ಅಥವಾ ಬೇರೆ ಬೇರೆ ಸಪೋರ್ಟ್ ಮಾಡಿಕೊಡ್ತಾನೆ, ಬಟ್ ಅವ್ನು ನಿಂಕ ಫೈಟ್ ಗೀಟ್ ಎಲ್ಲ ಮಾಡಲ್ಲ. ಆ್ಯಂಡ್ ಅಲ್ಲಿ ಹೋಗಿ ನೋಡಬೇಕು ಗೈಸ್ ಏನು ಸರ್ಪ್ರೈಸ್ ಇದೆ. ಆ್ಯಂಡ್ ಮತ್ತು ಟ್ರಾವರ್ ನಮ್ಮ ಟೀಮ್ ಬರ್ತಾನೆ ಅಂತ ಕೇಳಬೇಕು. ಅವ್ನು ಬಂದರೆ ಪರವಾಗಿಲ್ಲ ಗೈಸ್, ಬಂದಿಲ್ಲ ನಾವೇನು ಮಾಡೋಕ್ಕಲ್ಲ. ಓಕೆ, ಕಾರ್ ಬೇರೆ ಡ್ಯಾಮೇಜ್ ಆಯಿತು. ಓಕೆ ಗೈಸ್, ಪೊಲೀಸವ್ರು ಏನೋ ಫೈಟ್ ಆಯ್ತೈತೆ, ಫಸ್ಟ್ ನಾವು ಇದರಿಂದ ಒಳಗೆ ಹೋಗ್ಬಿಡೋಣ, ಯಾಕೆ ಬೇಕು. ಆಲ್ರೆಡಿ ತುಂಬ ಅಂದರೆ ತುಂಬ ಸೀನಲ್ಲಿದ್ದಾನೆ ಮೈಕಲ್ಲು, ಮಾಫಿಯಾದು ಬೇರೆ ಇದು ಪ್ರಾಬ್ಲಮ್ ಆಗೈತೆ. ಓಕೆ ಗೈಸ್, ಇದೇ ಬಂದ್ಬಿಟ್ಟು ನೋಡ್ಬೋದು ಬಾಡಿಗಾರ್ಡ್ಸ್ ತುಂಬ ಅಂದರೆ ತುಂಬ ಕಡಿಮೆ ಇದ್ದಾರೆ ಗುರು, ಏನಾಗೈತೆ ಅಂತ ಗೊತ್ತಿಲ್ಲ. ಅವ್ನು ಆಲ್ಮೋಸ್ಟ್ ಅವ್ನು ಇದು ಇವ್ನು ಹೇಳ್ತಿದ್ದಾನೆ ಇವಾಗ ಇರೋ ಬಾಡಿಗಾರ್ಡ್ಸ್ ಕೂಡ ಇಲ್ಲಿಂದ ರಿಮೂವ್ ಆಯ್ತಾರೆ ಅಂತ. ಗೈಸ್, ಯಾಕೆ ತೆಗಿತಾನೇನೋ ಅವನಿಗೆ ಗೊತ್ತು. ಓಕೆ, ಇವ್ನು ಹೇಳ್ತಿದ್ದಾನೆ ಹೋಗಿ ನೀವು ಇದ್ರಲ್ಲಿ ನೋಡಿರಿ ಗ್ಯಾರೇಜಲ್ಲಿ ಅಂತ, ನಿಮಗೆ ಅಂತ ಒಂದು ಸರ್ಪ್ರೈಸ್ ಇದೆ ಅಂತ. ಓಕೆ, ಏನು ಸರ್ಪ್ರೈಸ್ ಗುರು ಗ್ಯಾರೇಜಲ್ಲಿ ಇಟ್ಟಿದ್ದಾರೆ ಅಂದರೆ ಹೋಗಿ ನೋಡಬೇಕು ಗುರು ಫಸ್ಟು. ಓಕೆ, ಏನು BMW S1000 RR, ಇದರಲ್ಲಿ ಏನು ಸರ್ಪ್ರೈಸ್ ಇದೆ? ರೈಟ್ ಗಾಯ್ಸ್, ಬಾಡಿ ಗಾರ್ಡ್ ಹೇಳ್ತಿದ್ದೀನಿ, ಇದು ಬಂದು ಮೈಕಲ್ಗೆ ಅಂತಲೇ ಅವ್ನು ಗಿಫ್ಟ್ ಮಾಡಿರೋದಂತೆ ರೆಡ್ ಕ್ರಿಮಿನಲ್ಲು. ಸೊ ಗೈಸ್, ಬೈಕ್ ನೋಡ್ಬೋದು ಏನು ಸಖತ್ತಾಗಿದೆ ಅಂತ. ಆಲ್ರೆಡಿ ಗೈಸ್, ಇಲ್ಲಿ ನೋಡ್ಬೋದು ಬೈಕ್ನ ಆಚೆ ತಂದ ತಕ್ಷಣ ನಾನು ಫೋಟೋ ತೆಗಿಯೋಕೆ ಸ್ಟಾರ್ಟ್ ಮಾಡ್ಬಿಟ್ಟು ಅವ್ನು ಬಾಡಿ ಗಾರ್ಡು. ಆ್ಯಂಡ್ ನಿಜವಾಗ್ಲೂ ಸಖತ್ತಾಗಿರೋ ಗಿಫ್ಟೇ ಕೊಟ್ಟಿದ್ದಾನೆ. ಆ್ಯಂಡ್ ಮೈಕಲ್ಗೆ ಇದು ಯೂಸ್ ಇತ್ತು ಗೈಸ್, ಯಾಕಂದರೆ ಆಲ್ರೆಡಿ ಒಂದು ಲ್ಯಾಂಬೋರ್ಗಿನಿ ಕಾರ್ ಇದೆ, ಬಟ್ ಮೈಕಲ್ ಹತ್ರ ಯಾವುದೇ ಥರ ಅಂತ ಬೈಕ್ ಕೂಡ ಇರಲಿಲ್ಲ. ಬಟ್ ಇಲ್ಲಿ ನೋಡ್ಬೋದು ಸೂಪರ್ ಬೈಕ್ ಕೊಟ್ಟರು. ಓಕೆ, ಫೋಟೋ ತೆಗೆಸ್ಕೊಳ್ಳೋಣ ಒಂದೆರಡು. ಓಕೆ ಗೈಸ್, ಇಲ್ಲಿ ನೋಡ್ಬೋದು ನೆಕ್ಸ್ಟ್ ಲೆವೆಲ್ ಸೌಂಡ್ ಕೂಡ ನೆಕ್ಸ್ಟ್ ಲೆವೆಲ್ ಆಗಿದೆ. ಆ್ಯಂಡ್ ಗೈಸ್, ಅದಕ್ಕೂ ಮುಂಚೆ ಫಸ್ಟ್ ಹೋಗಿ ರೇಂಜ್ ರೋವರ್ನ ಪಾರ್ಕ್ ಮಾಡೋಣ. ನಿಮ್ಮ ಕಾರು ಗೈಸ್, ಅವ್ನು ಕೊಟ್ಟಿರೋ ಕಾರು ಗೈಸ್, ಅವ್ನು ಎಷ್ಟರ ಫೋಟೋ ತಗೊಳ್ಳಿ, ನಮಗಂತೂ ಬೈಕ್ ಸಿಕ್ಕಿದೆ. ಆ್ಯಂಡ್ ನೆಕ್ಸ್ಟ್ ಲೆವೆಲ್ ಆಗಿರೋಂಥ ಬೈಕ್ ಸಿಕ್ಕಿದೆ. ಓಕೆ ಗೈಸ್, ಫಸ್ಟ್ ಈ ಬೈಕ್ನ ತಗೊಂಡು ಈಗ ಸೀದಾ ಟ್ರಾವರ್ ಮನೆಗೆ ಹೋಗೋಣ. ಆ್ಯಂಡ್ ಟ್ರಾವರ್ ಓಕೆ ಹೆಲ್ಮೆಟ್ ಕಿತ್ತೆಸಿದಂತೆ. ಓಕೆ ಗೈಸ್, ಇಲ್ಲಿ ನೋಡ್ಬೋದು ಫೋಟೋ ತಕ್ಕ ಗುರು, ನಮ್ದೊಂದು ಫೈನಲ್ ಒಂದು ಒಳ್ಳೆ ಲುಕ್ ಕೊಡೋಣ ಗೈಸ್. ಇಲ್ಲಿ ಲೆಫ್ಟ್ ಸೈಡಿಂದ ಒಂದು ಫೋಟೋ ಇರಲಿ. ಓಕೆ ಗೈಸ್, ಮೈಕಲ್ ಹೆಲ್ಮೆಟ್ ಹಾಕೋತಾನೆ. ಓಕೆ ಗೈಸ್, ಇಲ್ಲಿ ಸಾಕು, ಇಲ್ಲಿಂದ ಸೀದಾ ಹೋಗೋಣ ಟ್ರಾವರ್ ಹತ್ರ, ಟ್ರಾವರ್ಗೆ ಹೋಗಿ ಮಾತಾಡ್ಸೋಣ. ಆಲ್ ರೈಟ್ ಗೈಸ್, ಫೈನಲಿ ಲೊಕೇಶನಿಗೆ ಬಂದಿದ್ದೀವಿ ಟ್ರಾವರ್ ಮನೆಗೆ. ಆ್ಯಂಡ್ ನೋಡ್ಬೋದು ಗೈಸ್, ಬೈಕ್ ಮಾತ್ರ ಏನು ಸಖತ್ತಾಗಿದೆ ಅಂತ. ಓಕೆ, ಇಲ್ಲಿ ಲೆಫ್ಟ್ ತಗೋಬೇಕು. ಆ್ಯಂಡ್ ಸೀದಾ ಗೈಸ್ ಇಲ್ಲಿ ಹೋಗೋಣ. ಫಸ್ಟು ಟ್ರಾವರ್ ಏನಂತ ಕೇಳೋಣ, ಅವ್ನು ಬರ್ತಾನ ಇಲ್ಲ ಅಂತ. ಓಕೆ ಗೈಸ್, ಇಲ್ಲಿ ನೋಡ್ಬೋದು ಇಷ್ಟು ಗಲೀಜಾಗಿದೆ ಅಂತ. ಓಕೆ, ಫಸ್ಟ್ ಒಳಗೆ ಹೋಗಿ ನೋಡೋಣ. ಓಕೆ ಗೈಸ್, ಇಲ್ಲಿ ರೂಮಲ್ಲಿ ಯಪ್ಪ ಇದೇನು ಮನೆ ಏನೋ ಒಂದು ಗೊತ್ತಿಲ್ಲ, ಎಲ್ಲ ಫುಲ್ಲು ಕಸ ಅಂದರೆ ಕಸ ತುಂಬ ಹಾಕಿಟ್ಟಿದ್ದಾನೆ. ಎಷ್ಟು ಗಲೀಜು ಮಾಡೋಕೋನೆ ಅಂದರೆ ಇರಬಾರದು ತಿನ್ನೋದು ಕುಡಿಯೋದೆಲ್ಲ ತೆಗ್ದು ಇಲ್ಲಿಲ್ಲೇ ಎಸ್ತಾನೆ ಎಲ್ಲ ಇದು ಮಾಡಿ. ಈಗ ಗೈಸ್ ಮನೇಲಂತೂ ಯಾರೋ ಒಬ್ಬರಂದ್ರೆ ಒಬ್ಬರು ಇಲ್ಲ, ಫುಲ್ ಎಲ್ಲ ಕಡೆ ನೋಡಾಯಿತು. ಓಕೆ, ಫಸ್ಟ್ ಆಚೆ ಹೋಗ್ಬಿಟ್ಟು ಒಂದು ಟ್ರಕ್ ಹತ್ರ ನಿಂತು ನೋಡೋಣ. ಅವ್ನು ಆಲ್ಮೋಸ್ಟ್ ಅವ್ನು ಗ್ಯಾರೇಜ್ ಹತ್ರ ಟ್ರಕ್ಕಲ್ಲೇ ಮಂಕತ್ತಾನೆ. ಅವ್ನಿಗೆ ಎಲ್ಲಿ ಜಾಗ ಸಿಗುತ್ತೋ ಅಲ್ಲಲ್ಲೇ ಮಲಗ್ತಾನೆ ಗೈಸ್, ಅವನೊಂಥರ ಸೈಕೋ ಥರ. ಆಲ್ರೈಟ್ ಗೈಸ್, ಸೀದಾ ಇಲ್ಲಿಗೆ ಹೋಗೋಣ ಆ್ಯಂಡ್ ನೋಡೋಣ. ಓಕೆ, ಇದ್ಯಾರು ಗುರು ಮಲಗಿರೋದು? ಓಕೆ ಗೈಸ್, ಇವ್ನು ಬಂದ್ಬಿಟ್ಟು ಟ್ರಾವರ್ ಫ್ರೆಂಡ್ ರೋಹನ್ ಅಂತ. ಬಟ್ ಆದರೆ ಇವ್ನು ಏನಕ್ಕೆ ಇಲ್ಲಿ ಬಂದು ಔಟ್ ಸೈಡ್ ಮಲಗಿದ್ದಾನೆ ಅಂತ ನಂಗೆ ಗೊತ್ತಿಲ್ಲ. ಗ್ಯಾರೇಜ್ ಕೂಡ ಲಾಕ್ ಆಗಿದೆ. ಹೋಗಿ ಅಷ್ಟು ಇವನ್ನ ಎಬ್ರಿಸೋಣ. ಓಕೆ, ಯಾರು ಬಂದರು ಅಂತ ನೋಡ್ತಾ ಇದ್ದೆ. ಆಲ್ರೈಟ್ ಗೈಸ್, ಫೈನಲಿ ರೋಹನ್ ಜೊತೆ ಮಾತಾಡಾಯಿತು. ಟ್ರಾವರ್ ಎಲ್ಲಿ ಅಂತ ಕೇಳಿದ್ರೆ ಅವ್ನು ಹೇಳ್ತಿದ್ದಾನೆ, ಟ್ರಾವರ್ ಇವಾಗ ಇಲ್ಲಿಲ್ಲ, ಬಂದ್ಬಿಟ್ಟು ಅವನು ಲಾಸ್ ಸ್ಯಾಂಟೋಸ್ ನಾವೇನಿದೆ ಆ ಸಿಟಿಲೇ ಇದ್ದಾನೆ, ಬಟ್ ಆದರೆ ಅವನು ಔಟ್ ಸೈಡ್ ಇಲ್ಲ, ಪೊಲೀಸ್ ಸ್ಟೇಷನಲ್ಲಿದ್ದಾನೆ ಅಂತ ಹೇಳ್ತಿದ್ದಾನೆ. ಓಕೆ ಗೈಸ್, ಅವ್ನು ಬಂದು ಇವಾಗ ಟ್ರಾವರ್ ಬಂದು ಪೊಲೀಸ್ ಸ್ಟೇಷನಲ್ಲಿ ಇದ್ದಾನಂತೆ. ಬಟ್ ಏನೋ ಒಂದು ಕೇಸಿಂದ ಅವನ್ನ ಗೈಸ್ ಅರೆಸ್ಟ್ ಮಾಡಿದ್ದಾರಂತೆ, ಏನೋ ಡೀಲಿಂಗ್ ಮಾಡಬೇಕಾದ್ರೆ. ಓಕೆ, ಇವಾಗ ನಾವು ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಆ್ಯಂಡ್ ಇವಾಗ ಇವ್ನು ಹೇಳ್ತಾ ಇದ್ದಾನೆ ಹೆಂಗಾರ ಮಾಡೋನ್ನ ಬಿಡಿಸಿ ಅಂತ. ಫಸ್ಟ್ ಗೈಸ್ ಲೆಸ್ಟರಿಗೆ ಕಾಲ್ ಮಾಡೋಣ, ಲೆಸ್ಟರ್ ಏನು ಹೇಳ್ತಾನೆ ಅಂತ ಕೇಳಬೇಕು. ಆಲ್ ರೈಟ್ ಗೈಸ್, ಲೆಸ್ಟರ್ ಬಂದ್ಬಿಟ್ಟು ಗೈಸ್ ಹೇಳ್ತಿದ್ದೇನೆ ಬಾ, ಓಕೆ ಅಲ್ಲಿ ಹೋಗಿ ನೋಡೋಣ ಏನು ಕಂಪ್ಲೇಂಟ್ ಆಗೈತೆ, ಅವ್ನು ಏನಕ್ಕೆ ಅರೆಸ್ಟ್ ಮಾಡಿದ್ದಾರೆ ಅಂತ. ಫಸ್ಟ್ ಅಲ್ಲಿ ಹೋಗಿ ನೋಡಾದ್ಮೇಲೆ ಗೊತ್ತಾಗುತ್ತೆ ಅಂತ. ಅವ್ನು ನೋಡೋರು ಆದರೆ ಬಿಡಿಸ್ಬೋದು ಗೈಸ್. ಬಿಡ್ಸೋಕ್ಕೂ ಮುಂಚೆ ಅವನ ಹತ್ರ ಒಂದೇ ಮಾತು ಹೇಳೋದು, ನೀನು ನಮ್ಮ ಟೀಮ್ಗೋಸ್ಕರ ಕೆಲಸ ಮಾಡ್ತೀಯ ಅಂತ. ಅವ್ನು ಓಕೆ ನಿಮ್ಮ ಟೀಮಿಗೆ ನಾನು ಜಾಯ್ನ್ ಆಗ್ತೀನಿ ಅಂದರೆ ಪರವಾಗಿಲ್ಲ, ಅಕಸ್ಮಾತ್ ಬರಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅವ್ನು ಬಿಡ್ಸಲ್ಲ, ಸೀದಾ ಅವ್ನ ಕೆಲಸ ಅವನಿಗೆ ಅಂತ ಬಿಟ್ಟು ಗೈಸ್ ಮೈಕಲ್ ಬೇರೆ ಯಾರನ್ನ ನೋಡ್ಕೊತಾನೆ. ಈಗ ಗೈಸ್ ಆಲ್ಮೋಸ್ಟ್ 90% ಅವ್ರಿಗೆಲ್ಲ ಕನ್ಫರ್ಮ್ ಆಗಿದೆ ಮೈಕಲ್ಗೆ ಬಂದೇ ಬರ್ತಾನೆ ಅಂತ. ಸೊ ಅದಕ್ಕೋಸ್ಕರ ಫುಲ್ಲು ಕಾನ್ಫಿಡೆನ್ಸ್ ಆಗೋರೆ. ಈಗ ಗೈಸ್ ಅಲ್ಲಿ ಹೋಗಿ ನೋಡೋಣ. ಆಲ್ರೆಡಿ ಗೈಸ್ ಇವಾಗ ಸೀದಾ ಬಂದು ಲೆಸ್ಟರ್ ಕಾಲ್ ಮಾಡಿದಾಗ ಹೇಳ್ದ, ಸೀದಾ ನೀನು ಪೊಲೀಸ್ ಸ್ಟೇಷನ್ ಹತ್ರಕ್ಕೆ ಬಾ, ನಾನು ಸೀದಾ ಅಲ್ಲಿಗೆ ಡೈರೆಕ್ಟ್ ಬರ್ತೀನಿ ಆ್ಯಂಡ್ ನೋಡೋಣ ಅಲ್ಲಿ ಏನಾಗೈತೆ ಸೀನ್ ಅಂತ ಹೇಳ್ತಾನೆ. ಸೀದಾ ಗೈಸ್ ಅಲ್ಲಿಗೆ ಹೋಗೋಣ ಬರ್ರಿ. ಆಲ್ರೈಟ್ ಗೈಸ್, ಫೈನಲಿ ನಾವು ಬಂದು ಟ್ರಾವರ್ನ ಮೀಟ್ ಮಾಡೋಕೆ ಬಂದಿದ್ದೀವಿ. ಇವಾಗ ಪೊಲೀಸ್ ಸ್ಟೇಷನ್ ಹತ್ರನೇ ಇದ್ದೀವಿ. ಆಲ್ರೈಟ್ ಗೈಸ್, ಫೈನಲಿ ನಾವು ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ಮುಂದೆ ಲೆಸ್ಟರ್ ಕೂಡ ಅಲ್ಲೇ ನಿಂತಿದ್ದಾನೆ. ಲೆಸ್ಟರ್ ಆರಾಮಾಗಿ ನಿಂತ್ಕೊಂಡು ಕಾಫಿ ಕುಡಿತಿದ್ದಾನೆ. ಓಕೆ ಹೋಗಿ ಕೇಳೋಣ. ಫಸ್ಟ್ ಹೆಲ್ಮೆಟ್ನ ರಿಮೂವ್ ಮಾಡಿ ಹೋಗೋಣ, ಸ್ಟೇಷನ್ ಒಳಗೆ ವಿತ್ ಹೆಲ್ಮೆಟ್ ಜೊತೆ ಹೋಗಂಗಿಲ್ಲ. ಓಕೆ, ಫಸ್ಟ್ ಹೆಲ್ಮೆಟ್ ತೆಗ್ದಾಯಿತು. ಓಕೆ ಗೈಸ್, ಬರ್ರಿ ಸೀದಾ ಹೋಗೋಣ. ಆಲ್ರೈಟ್ ಗೈಸ್, ಫೈನಲಿ ಎಲ್ಲ ಮಾತಾಯಿತು. ಒಳಗೆ ಹೋಗಿ ಬರೀ ನಮ್ಮದೊಂದು ನೇಮ್ ಬರ್ಸ್ಬಿಟ್ಟು ಡೈರೆಕ್ಟಿಗೆ ಹೋಗಿ ಆಲ್ರೆಡಿ ಲೆಸ್ಟರ್ ಎಲ್ಲ ಅವ್ರ ಜೊತೆ ಮಾತಾಡಿದ್ದೇನೆ. ಬಟ್ ಇವಾಗ ನಾನು ಇವಾಗ ಬಂದಿರೋದ್ರಿಂದ ನನ್ನ ನೇಮು ಕೂಡ ಬರ್ಸ್ಬೇಕು, ಅವ್ರನ್ನ ಮೀಟ್ ಮಾಡೋಕೆ ಹೋಗ್ತಿರೋದ್ರಿಂದ. ಓಕೆ, ಇಲ್ಲೇ ನಿಂತಿದ್ದಾರೆ, ಇವ್ರ ಹತ್ರ ಮಾತಾಡು ಹೋಗಿ ನಿನ್ನ ನೇಮ್ ಹೇಳು ಅಂತ ಹೇಳ್ತಿದ್ದಾರೆ. ಗೈಸ್ ಫಸ್ಟ್ ಇವ್ರ ಜೊತೆ ಮಾತಾಡೋಣ, ಏನಂತ ಕೇಳೋಣ. ಆಲ್ರೈಟ್ ಗೈಸ್, ಫೈನಲಿ ನನ್ನ ನೇಮ್ನೆಲ್ಲ ಬರ್ಕೊಂಡು ಓಕೆ ಎಲ್ಲ ಕೇಳಿದ್ದೇನೆ, ಯಾರನ್ನ ಮೀಟ್ ಮಾಡ್ಬೇಕಂತೆಲ್ಲ ಕೇಳ್ಕೊಂಡ. ಆಲ್ರೆಡಿ ಲೆಸ್ಟರ್ ನೋಡಿದ್ದಾರೆ ಗೈಸ್, ಗೊತ್ತು ಇವ್ನು ನಮ್ಮ ಜೊತೆ ಇವನೊಬ್ಬ ಬರ್ತಾನಂತೆ, ಅವ್ನು ಗನ್ಮ್ಯಾನ್ ಒಬ್ಬನ ಕಳಿಸ್ತಿದ್ದಾನೆ, ಗನ್ ಬೇರೆ ಇಟ್ಕೊ ಬಂದಿದ್ದಾನೆ. ಓಕೆ ಗೈಸ್, ಇವನು ನಮ್ಮ ಹಿಂದೆನೇ ಬರ್ತಾನೆ. ಓಕೆ, ಇವಾಗ ಫಸ್ಟ್ ಹೋಗೋಣ ಫುಲ್ ಕೆಳಗೆ. ಇದು ಆಲ್ರೆಡಿ ತುಂಬ ಸಲ ನಾವು ಇಲ್ಲಿ ಬಂದಿರೋದ್ರಿಂದ ಗೊತ್ತು ಶೆಲ್ಸ್ ಎಲ್ಲಿದ್ದಾವೆ ಅಂತ. ಓಕೆ, ಟ್ರಾವರ್ ಗೈಸ್ ಸಖತ್ತಾಗಿ ಸಿಗಾಕೊಂಡಿದ್ದಾನೆ ಈ ಸತಿ. ಆ್ಯಂಡ್ ಇವಾಗ ಸೀದಾ ಗೈಸ್, ಸೀದಾ ಏನಿದೆ ಬಿಸ್ನೆಸ್ ಬಗ್ಗೆನೇ ಮಾತಾಡೋದು ಇವರು. ನೀನು ನನಗೆ ಹೆಲ್ಪ್ ಮಾಡ್ತೀಯ ಅಂದರೆ ಮಾತ್ರ ನಿನ್ನ ಬಿಡಿಸ್ತೀವಿ ಅಂತ ಈಗ ಲೆಸ್ಟರ್ ಮತ್ತು ಮೈಕಲ್ ಹೋಗಿ ಕೇಳ್ತಾರೆ. ಆ್ಯಂಡ್ ನೋಡೋಣ ಮೈಕಲ್ಗೂ ಮತ್ತು ಲೆಸ್ಟರ್ಗೆ ಓಕೆ ಆದರೆ ಓಕೆ, ಇಲ್ಲೊಬ್ಬರು ಪೊಲೀಸ್ ಆಫೀಸರ್ ಇದ್ದಾರೆ, ಇವ್ರೇನೋ ಮಾಡ್ತಿದ್ದಾರೆ, ನಮ್ಗೆ ಬೇಡ ಅದು. ಓಕೆ, ಇವ್ನು ಯಾರು ಗುರು ಇಲ್ಲಿ ಯೋಗ ಮಾಡ್ತಾ ಕೂತಿದ್ದಾನೆ ಅಣ್ಣ, ಇದು ಏನು ಅನ್ಕೊಂಡಿದ್ದಾನೆ ಗೊತ್ತಿಲ್ಲ ಗೈಸ್. ಇಲ್ಲೂ ಬಂದ್ಬಿಟ್ಟು ಅಣ್ಣ ನೋಡ್ಬೋದು, ಇಲ್ಲಿ ಸೈಕ್ ಫುಲ್ ಎಕ್ಸಸೈಸ್ ಮಾಡ್ತಾನೆ, ಮಾಡಲಿ ಮಾಡಲಿ. ಓಕೆ, ಡ್ರೈವರ್ ಎಲ್ಲಿದ್ದಾನೆ ಗುರು? ಓಕೆ, ಟ್ರಾವರ್ ನೋಡ್ಬೋದು, ಇಲ್ಲಿ ಟ್ರಾವರ್ನ ಮಲಗಿಸಿದ್ದಾರೆ. ಓಕೆ, ನಾವು ಇವನ ಜೊತೆ ನಾವು ಪ್ರೈವೇಟಾಗಿ ನಾವು ಮಾತಾಡಬೇಕು. ಸೊ ಈ ಪೊಲೀಸ್ ಆಫೀಸರ್ನ ಸ್ವಲ್ಪ ದೂರ ಹೋಗುವಂತ ಲೆಸ್ಟರಿಗೆ ಹೇಳಿದ್ದೀನಿ. ಓಕೆ, ಲೆಸ್ಟರ್ ಅವನ ಜೊತೆ ಮಾತಾಡ್ಬಿಟ್ಟು ಕಳಿಸ್ತಾನೆ. ಓಕೆ, ಅಲ್ಲಿವರೆಗೂ ಗೈಸ್ ಇವ್ನು ಟ್ರಾವರ್ನ ಕರೆಯೋಣ ಇಬ್ಬರು. ಆಲ್ ರೈಟ್ ಗೈಸ್, ಫೈನಲಿ ಟ್ರಾವರ್ ಜೊತೆ ಈ ಮಾತು ಕೂಡ ಆಗೋಗೈತೆ. ಟ್ರಾವರ್ ಹೇಳ್ತಿದ್ದೆ, ನಾನು ಇಲ್ಲಿಂದ ಹೆಂಗಾರ ಮಾಡಿ ನೀನು ಕರ್ಕೋಗಾಚೆ, ನಾನು ನೀನು ಏನು ಹೇಳ್ತೀಯ ಎಲ್ಲ ನಾನು ನಿನಗೋಸ್ಕರ ನಾನು ಕೆಲಸ ಮಾಡಿಕೊಡ್ತೀನಿ, ನೀನು ಏನು ಅಮೌಂಟು ಕೊಡಬೇಡ ಅಂತ ಹೇಳ್ತಿದ್ದಾರೆ. ಓಕೆ ಗಾಯ್ಸ್, ಫೈನಲಿ ಟ್ರಾವರ್ ಏನೋ ಒಪ್ಕೊಂಡ. ಬಟ್ ಇವಾಗ ಟ್ರಾವರ್ನ ಇಲ್ಲಿಂದ ಹೆಂಗೆ ಆಚೆ ಕರ್ಕೋಗೋದಂತ ಗೊತ್ತಿಲ್ಲ. ಇವಾಗ ನಾಳೆ ಅಥವಾ ನಾಡಿದಲ್ಲಿ ಇವನ್ನ ಪ್ರಿಸನಿಗೆ ಶಿಫ್ಟ್ ಕೂಡ ಮಾಡ್ತಾರೆ. ಆ್ಯಂಡ್ ಇದು ಇವಾಗ ಟೆಂಪ್ರರಿ ಅವನು ಇವಾಗಿರೋದು, ಇಲ್ಲಿಂದ ಅಲ್ಲಿಗೆ ಪ್ರಿಸನಿಗೆ ಕರ್ಕೊ ಹೋಗ್ತಾರೆ. ಅಲ್ಲಿ ಅಷ್ಟೊತ್ತಿಗೆ ಇವನ್ನ ಏನಾರ ಮಾಡಿ ಇಲ್ಲಿಂದ ಸ್ಟೇಷನಿಂದ ಕರ್ಕೊ ಹೋಗಬೇಕು. ಸ್ಟೇಷನಿಂದ ಹೆಂಗಾರ ಮಾಡಿ ಪ್ಲ್ಯಾನ್ ಮಾಡಿ, ಇಲ್ಲಾಂದರೆ ಪ್ರಿಸನಿಗೆ ಹೋದಾಗ ಯಾವುದೇ ಕಾರಣಕ್ಕೂ ಕೂಡ ಇವನ್ನ ಆಚೆ ತರ್ಸೋಕ್ಕಾಗಲ್ಲ. ಓಕೆ ಗಾಯ್ಸ್, ಇವಾಗ ನೋಡ್ಬೋದು ಟ್ರಾವರ್ ಫುಲ್ ಬೇಜಾರಾಗಿ ಹೋಗಿದ್ದಾನೆ, ಹೆಂಗಾರ ಅವ್ನು ಆಚೆ ಹೋಗ್ತಾನೆ, ಅವ್ನಿಗೆ ಹೆಂಗೆ ಆಚೆ ಕರ್ಕೋಗೋದಂತ ಗೊತ್ತಿಲ್ಲ. ಓಕೆ, ಇವಾಗ ನಾವೇನು ಮಾಡೋಕ್ಕಾಗಲ್ಲ. ಓಕೆ, ಇವಾಗ ಫಸ್ಟು ಮನೆಗೆ ಹೋಗೋಣ, ಲೆಸ್ಟರ್ನ ಕೇಳೋಣ, ಏನಾರು ಲೆಸ್ಟರ್ ಪ್ಲ್ಯಾನ್ ಮಾಡಿಕೊಟ್ರೆ ಪರವಾಗಿಲ್ಲ. ಆಲ್ ರೈಟ್ ಗಾಯ್ಸ್, ಫೈನಲಿ ನಾವು ಔಟ್ಸೈಡ್ ಬಂದಿದ್ದೀವಿ. ಟ್ರಾವರ್ನ ನಾವು ಸ್ಟೇಷನಿಂದ ಬಿಡಿಸ್ಕೊ ಹೋಗ್ತೀವ ಇಲ್ಲ ಅವನ ಸ್ಟೇಷನಲ್ಲಿ ಇರ್ತಾನೆ ಅಂತ ನೆಕ್ಸ್ಟ್ ವೀಡಿಯೋಲ್ಲಿ ನೋಡೋಣ. Thank you for watching guys.